ಈ ಗುಂಪಲ್ಲಿ ಮತ್ತೆ ಯಾರ್ಯಾರಿದ್ದಾರೆ ನಾನು ಭೇಟಿ ಮಾಡಬೇಕು.
ನನ್ನ ಮತ್ತೆ ಅಕ್ರಮ್ನ ಭೇಟಿ ಮಾಡಿದ್ಯಾ? ಈಗ ಇವನ್ ಭೇಟಿ ಮಾಡಿದ್ಯಾ? ಇಕ್ಬಾಲ್, ಪಾರ್ಕರ್, ಅಲನ್ಯ ಮೂರು ಜನ ಬಾಕಿ.
ಅಲನ್ಯ ಅಂದ್ರೆ ನಮ್ ಗುಂಪಲ್ಲಿ ಹುಡುಗಿನೂ ಇದ್ದಾಳ?
ಹೌದು, ಅವಳು ಮುಂಚೆ ಅವಳಮ್ಮ ಆ ಸ್ಥಾನದಲ್ಲಿದ್ಲು. ಒಂದು ವರ್ಷದ ಮುಂಚೆ ಅವಳು ತೀರ್ಕೊಂಡ್ಲು. ಈಗ ಅಲನ್ಯ ಆ ಪೊಸಿಷನಲ್ಲಿದ್ದಾಳೆ. ಅವಳು ಸಾಧಾರಣ ಹುಡುಗಿ ಅಲ್ಲ, ಅವಳು ಬೆಂಕಿ ಇದ್ದಂತೆ. ನಾನು ನನ್ನ ಜೀವನದಲ್ಲೇ ಅಲನ್ಯ ಅಂತ ಹುಡುಗಿನ ಎಲ್ಲೂ ನೋಡಿಲ್ಲ. ಬ್ಯೂಟಿ, ಬ್ರೈನ್, ಶಕ್ತಿ ಎಲ್ಲ ಇದೆ ಅವಳ ಹತ್ರ.
ನನಗೆ ಅರ್ಥ ಆಗ್ಲಿಲ್ಲ.
ಹಠವಾದಿ. ಅವಳು ಹಠದ ಮುಂದೆ ನನ್ನ ಹಠ ಸಹ ಕಡಿಮೆನೆ. ಹೇಳಕ್ ಮಾತ್ರ ನಮ್ಮ ಟೀಮಲ್ಲಿ ಅವಳೊಬ್ಳು ಹುಡುಗಿ, ಆದ್ರೆ ನಮ್ಮ ಟೀಮಲ್ಲಿ ಇರುವ ಎಲ್ಲರಿಗಿಂತ ಅವಳೇ ಶಕ್ತಿಶಾಲಿ ಮತ್ತು ಬುದ್ಧಿವಂತೆ.
ಇದನ್ನ ಕೇಳುತ್ತಿದ್ದಂತೆ ಸಾಮ್ರಾಟ್ಗೆ ಅರ್ಥ ಆಯ್ತು ಬಾಲರಾಜ್ನ ಗುರಿ ಏನು ಅಂತ. ಸಾಮ್ರಾಟ್ ಟೈಗರ್ ಅಂತ ಅವನಿಗೆ ಗೊತ್ತಾದ್ರೆ ಏನಾಗುತ್ತೆ? ಅವನಿಗೆ ತೊಂದರೆ ಆಗುತ್ತಾ? ಆದ್ರೂ ಅವನಿಗೆ ಇದನ್ನ ಎದುರಿಸ್ಬೇಕಂತ ಅನಿಸ್ತಿತ್ತು. ಸಾಮ್ರಾಟ್ಗೆ ಅವಳನ್ನ ಬೇಗ ಮೀಟ್ ಮಾಡಬೇಕು ಅನಿಸ್ತು. ಅಷ್ಟರಲ್ಲಿ ಮ್ಯಾನೇಜರ್ ಡಿ ಕೆ ಹೇಳಿದ್ರು,
ಆದಷ್ಟು ಬೇಗ ಅವಳನ್ನ ಮೀಟ್ ಮಾಡ್ಬೋದು, ಆದ್ರೆ ಅವಳು ಮೀಟ್ ಮಾಡೋಕ್ ಬಯಸ್ತಾಳ ಗೊತ್ತಿಲ್ಲ.
ನನಗೂ ಗೊತ್ತಿಲ್ಲ. ಅಂದ್ರೆ ಟೈಗರ್ಗಾಗಿ ನಾವು ಅವಳನ್ನ ಒಪ್ಪಿಸ್ಬೇಕು. ನಾನು ಏನು ಅನ್ಕೊಂಡಿದ್ದೀನೋ ಆ ಥರ ಹುಡುಗ ಅಲ್ಲ ಇವನು.
ಬಾಲರಾಜ್ನ ಮಾತು ಕೇಳಿ ಡಿ ಕೆಯ ಕಿವಿಗಳು ಚುರುಕಾದವು.
ಬಾಲರಾಜ್ ಸರ್, ರಿಂಗಲ್ಲಿ ಸಾಮ್ರಾಟ್ ನಿಮ್ಗೆ ಟಕ್ಕರ್ ಕೊಟ್ಟಿದ್ದಾನಾ?
ಇದನ್ನ ಕೇಳಿ ಬಾಲರಾಜ್ ನಕ್ಕ ಮತ್ತು ಮ್ಯಾನೇಜರ್ ಸಹ ನಗಲು ಆರಂಭಿಸಿದ.
ಆ, ಮತ್ತೆ ಟೈಗರ್, ನಿಮ್ಗೆ ಎಷ್ಟು ಹಣ ಬೇಕು? ನಾನು ನಿಮ್ಗೆ ಆ ಹಣ ಕೊಡ್ತೀನಿ. ಆಮೇಲೆ ಅಕ್ರಮ್ ಸರ್ ಆಫೀಸಿಂದ ಹೊಸ ಚೆಕ್ ತೆಗೆದುಕೊಳ್ತೀನಿ. ಈಗ ನನಗೆ ಒಂದು ಕೋಟಿ ಬೇಕು. ಉಳಿದ ನಲವತ್ತೊಂಬತ್ತು ಕೋಟಿನ ನನ್ನ ಹೊಸ ಅಕೌಂಟಿಗೆ ಹಾಕ್ಸಿ. ಸರಿ, ಮಾಡಿಸ್ತೀನಿ.
ಇದನ್ನ ಕೇಳಿ ಡಿ ಕೆ ಅವಳಿಗೆ ಹಣ ತರಲು ಹೋದ.
ಬಾಲರಾಜ್, ಈ ಅಲನ್ಯ ಆ ಹುಡುಗಿ ಬಗ್ಗೆ ನಿನಗೆ ಏನ್ ಗೊತ್ತು?
ಅವಳ ಬಗ್ಗೆ ನನಗೆಲ್ಲ ಗೊತ್ತು, ಆದ್ರೆ ಆ ಥರ ಅಲ್ಲ
ಅಲ್ಲ, ಆ ರೀತಿ ಅಲ್ಲ ಬಾಲರಾಜ್, ನಿನಗೆ ಗೊತ್ತು ಏನು ಅಂತ.
ಹ್ಮ್, ಗೊತ್ತು ಗೊತ್ತು. ಒಂದು ಮಾತು, ಅವಳಿಗೆ ಕೋಪ ಬರಿಸ್ಬೇಡ ಅಷ್ಟೇ. ಮತ್ತೆ ಯಾವುದೇ ಕಾರಣಕ್ಕೂ ಅವಳ ಹಿಂದೆ ಪಪ್ಪಿಯಂತೆ ಹೋಗ್ಬೇಡ. ಜೋಕ್ ಮಾತ್ರ ಹೇಳಲೇಬೇಡ. ಜೋಕ್ ಹೇಳೋರ್ ಜೀವನೇ ತೆಗಿತಾಳೆ ಅವಳು.
ಮತ್ತೆ ಟೈಗರ್, ನಿನಗೆ ಈಗ ಒಂದು ಕಾರ್ ಅವಶ್ಯಕತೆ ಇದೆ. ನೀನ್ ಈಗ್ಲೇ ಗ್ಲೋ ಮೋಟಾರ್ಸ್ಗೆ ಹೋಗು, ಅಲ್ಲಿ ನಿನಗೆ ಒಂದು ಕಾರ್ ಕಾಯ್ತಾ ಇದೆ. ನೀನು ಸಾಮ್ರಾಜ್ಯ ಆಳೋಕ್ ಶುರು ಮಾಡಿದ್ಮೇಲೆ ಇವಾಗ ನಾನ್ ದುಡ್ಡು ಕೊಡ್ತಾ ಇದ್ದೀನಿ, ಇನ್ ಮಿಕ್ಕಿದನ್ನ ಮುಂದೆ ನನಗೆ ಡಬಲ್ ಹಣ ಕೊಡು ಸಾಕು.
ಓಕೆ ಥ್ಯಾಂಕ್ ಯು
ಅವನು ಬ್ಯಾಂಕಿನಿಂದ ಹಣ ತೆಗೆದುಕೊಂಡು ಹೋದ. ಹೋಗುವ ಬರದಲ್ಲಿ ಯಾವ ಕಾರ್ ಬುಕ್ ಆಗಿದೆ ಅಂತ ಕೇಳಲಿಲ್ಲ. ಅವನು ಕಾರ್ ಶೋರೂಮ್ ಒಳಗೋದ. ಅಲ್ಲಿ ಮ್ಯಾನೇಜರ್ ಯಾರಿಗಾಗೋ ಕಾಯ್ತಿದ್ರು.
ಮಿಸ್ಟರ್ ಸಾಮ್ರಾಟ್ ಹಾ, ನಾನೇ Samrat hi sir please come let's go
ಸ್ವಲ್ಪ ಸಮಯದ ನಂತರ ಸಾಮ್ರಾಟ್ನನ್ನ ಒಂದು ಗ್ಯಾರೇಜ್ಗೆ ಕರ್ಕೊಂಡು ಬಂದ.
ಸರ್ ಇದೇ ಕಾರು. ನಾನು ಪೇಪರ್ಸ್ ರೆಡಿ ಮಾಡ್ತೀನಿ, ನೀವು ಕಾರ್ ನೋಡಿ.
ಅದು ತುಂಬಾ ದುಬಾರಿ ಕಾರು. ಆದರೆ ಆದರೆ ಯಾರಿಗೂ ಅನುಮಾನ ಬರಬಾರ್ದಂತ ಅದನ್ನ ಈ ರೀತಿಯಾಗಿ ರೆಡಿ ಮಾಡಿಸಿದ ಬಾಲರಾಜ್. ಕಾರನ್ನ ನೋಡಿ ಸಾಮ್ರಾಟ್ಗೆ ತುಂಬಾ ಖುಷಿ ಆಯ್ತು.
ಹಲೋ, ಇಲ್ಲೇನಾಗ್ತಾ ಇದೆ ಸಾಮ್ರಾಟ್? ನೀನ್ ಕಾರ್ ತಗೋತಾ ಇದ್ಯಾ?
ನೀನ್ ಯಾರು? ನಿನಗೇನ್ ಬೇಕು?
ಓ ಐ ಚೈತ್ರಾಲಿ, ನಿನ್ ಹೆಂಡತಿಯ ಸ್ನೇಹಿತೆ.
ಸಾಮ್ರಾಟ್ ಅಕ್ರಮ್ನ ಪಾರ್ಟಿಯಲ್ಲಿ ಚೈತಾಲಿಯನ್ನ ನೋಡಿದ. ಸಾಮ್ರಾಟ್ ಚೈತಾಲಿಯನ್ನ ನೋಡಿದ್ದ ಅಷ್ಟೇ, ಆದರೆ ಅವಳು ಅವನನ್ನ ಮಾತನಾಡಿಸಲು ಪ್ರಯತ್ನ ಪಡ್ತಿದ್ಲು. ಚೈತಾಲಿಗೆ ಸಾಮ್ರಾಟ್ ಮೇಲೆ ಮೊದಲಿಂದಲೂ ಅನುಮಾನವಿತ್ತು.
ಈ ಪ್ರಶ್ನೆನ ನಾನ್ ನಿನಗ್ ಕೇಳ್ಬೇಕು. ನೀನ್ ಹೇಗ್ ಕಾರನ್ನ ಪರ್ಚೇಸ್ ಮಾಡ್ಬಲ್ಲೆ? ಸಾನ್ಯಾ ನನ್ ಹತ್ರ ಹೇಳಿದ್ಲು ನಿನ್ ಹತ್ರ ಹಣ ಇಲ್ಲ ಅಂತ.
ಹೌದು, ನನಗಲ್ಲ, ನನ್ನ ಬಾಸ್ಗಾಗಿ ತಗೊಳ್ತಿದ್ದೆ.
ಚೈತಾಲಿ ಅವನನ್ನ ಒಂದು ಕ್ಷಣ ನೋಡಿ ಹೇಳಿದ್ಲು.
ಹೌದಾ? ನೀನ್ ಸುಳ್ಳು ಹೇಳ್ತಾ ಇಲ್ಲ ಅಲ್ವಾ?
ನಾನ್ಯಾಕೆ ಸುಳ್ಳು ಹೇಳಲಿ?
ಗೊತ್ತಿಲ್ಲ, ಒಂದ್ ಕೆಲ್ಸ ಮಾಡ್ತೀನಿ, ಸಾನ್ಯಾಗೆ ಹೇಳ್ತೀನಿ. ನಿನ್ನ ಅವಳು ಕಾರ್ನಲ್ಲಿ ನೋಡಿದ್ರೆ ಅವಳಿಗೆ ಖುಷಿ ಆಗತ್ತೆ.
ಇಲ್ಲ ಇಲ್ಲ, ಅವಳು ಇಲ್ಲಿಗೆ ಬರೋದೇನಕ್ಕೆ? ಅವಳಿಗೆ ಯಾಕೆ ಸುಮ್ಮನೆ ತೊಂದ್ರೆ? ನೀನ್ ಹೇಳು, ನಿಂಗೇನಾದ್ರೂ ಸಹಾಯ ಬೇಕಾ?
ನೀನ್ ನನಗೆ ಒಂದು ಟ್ರೀಟ್ ಕೊಡ್ಸ್ಬೋದು. ಯಾಕೆ ನೀನ್ ನನಗೆ ಟ್ರೀಟ್ ಕೊಡ್ಸಲ್ವಾ? ನೋಡು, ನಾನ್ ನಿನ್ನ ವೈಫ್ನ ಫ್ರೆಂಡ್, ನನಗಿಲ್ಲ ಅಂತ ಹೇಳ್ಬೇಡ.
ಸಾಮ್ರಾಟ್ ಏನು ಹೇಳೋದಕ್ಕೂ ಮೊದಲೇ ಚೈತ್ರಾಲಿ ಕಾರ್ನ ಪ್ಯಾಸೆಂಜರ್ ಸೀಟ್ ನಲ್ಲಿ ಹೋಗಿ ಕುಳಿತುಕೊಂಡಳು. ಅಷ್ಟರಲ್ಲಿ ಮ್ಯಾನೇಜರ್ ಪೇಪರ್ಸ್ ಅನ್ನ ತೆಗೆದುಕೊಂಡು ಬಂದರು ಮತ್ತು ಸಾಮ್ರಾಟ್ ಅದರಲ್ಲಿ ಸಹಿ ಹಾಕಿದ.
ಸಾಮ್ರಾಟ್ ಡ್ರೈವಿಂಗ್ ಸೀಟ್ ನಲ್ಲಿ ಕುಳಿತು ಹೊರಟ. ಅವನಿಗೆ ಗೊತ್ತಿತ್ತು ಚೈತ್ರಾಲಿ ಒಬ್ಬ ಶ್ರೀಮಂತರ ಮಗಳು ಅಂತ. ಸಾಮ್ರಾಟ್ ಅವಳನ್ನ ಅಕ್ರಮ್ ಅವರ ಹೋಟೆಲ್ಗೆ ಕರ್ಕೊಂಡು ಹೋಗಲು ನಿರ್ಧರಿಸಿದ. ಚೈತ್ರಾಲಿ ರಸ್ತೆ ಉದ್ದಕ್ಕೂ ಸಾಮ್ರಾಟ್ನನ್ನೇ ನೋಡ್ತಿದ್ಲು. ಸಾಮ್ರಾಟ್ಗೆ ಗೊತ್ತಿರಲಿಲ್ಲ ಅವಳಿಗೆ ಏನ್ ಬೇಕು ಅಂತ. ಅಷ್ಟರಲ್ಲಿ ಹೋಟೆಲ್ ಬಂತು.
ಬಿಸ್ನೆಸ್ ಅಲ್ಲಿ ಅಕ್ರಮ್ ಯಾರ ಮಾತನ್ನು ಕೇಳಲ್ಲ, ಗೊತ್ತಾಯ್ತಾ? ಸರಿ, ನಾನು ಆಮೇಲೆ ಕಾಲ್ ಮಾಡ್ತೀನಿ. ಟೈಗರ್.
ಸಾಮ್ರಾಟ್ನ ಫೋನ್ ರಿಂಗ್ ಆಯ್ತು. ಅದು ಅಕ್ರಮ್ನ ಫೋನ್.
ಅಕ್ರಮ್. ಹೆಲೋ ಟೈಗರ್, ಏನಾಯ್ತು? ನನ್ನ ಆಫೀಸ್ ಹತ್ರ ನಿನ್ ಕಾರ್ ಬರೋದನ್ನ ನೋಡ್ದೆ. ಏನಾದ್ರೂ ಸಮಸ್ಯೆನಾ? ಎಲ್ಲ ಓಕೆನಾ? ಹಾ ಹೌದು, ಅದು ಹೋಟೆಲಲ್ಲಿ ಯಾರ ಜೊತೆಗೋ ಲಂಚಿಗೆ ಬಂದಿದ್ದೆ ನಾನು. ಹಾ ಹೌದೌದು, ಗೊತ್ತಾಯ್ತು. ನೀನ್ ಮೊದಲು ಈ ಕೆಲಸ ಮಾಡು, ನನ್ನ ಆಫೀಸಿಗೆ ಬಾ. ನಾನು ನಿಂಗೆ ನನ್ನ ವಿ ಐ ಪಿ ಕಾರ್ಡ್ ಕೊಡ್ತೀನಿ. ನಿಮ್ಮಿಬ್ರಿಗೂ ವಿ ಐ ಪಿ ಟ್ರೀಟ್ಮೆಂಟ್ ಸಿಗುತ್ತೆ.
ಏನಾಯ್ತು, ಹೋಗೋಣ್ವಾ?
ನೀನು ಇಲ್ಲೇ ಇರು, ನಂಗೊಂದು ಇಂಪಾರ್ಟೆಂಟ್ ಕೆಲಸ ಇದೆ, ಮುಗಿಸ್ಕೊಂಡು ಬರ್ತೀನಿ.
ಅವನು ಮೇಲೆ ಹೋಗ್ತಿರೋದನ್ನ ಚೈತ್ರಾಲಿ ನೋಡ್ತಿದ್ಲು. ಅವಳಿಗೆ ಗೊತ್ತಿತ್ತು ಅದು ಅಕ್ರಮ್ ಶರಣ್ ಆಫೀಸ್ ಅಂತ. ಚೈತ್ರಾಲಿಗೆ ಅನುಮಾನ ಬಂತು, ಅವನು ಯಾಕೆ ಅಲ್ಲಿಗೆ ಹೋಗ್ತಿದ್ದಾನೆ, ಅಕ್ರಮ್ ಸರ್ ಜೊತೆ ಅವನಿಗೆ ಏನ್ ಕೆಲ್ಸ ಅಂತ. ಮುಂದೆ ಏನಾಗುತ್ತದೆ? ಚೈತ್ರಾಲಿಗೆ ಸಾಮ್ರಾಟ್ ಯಾರು ಅಂತ ಗೊತ್ತಾಗುತ್ತದ? ಅಕ್ರಮ್ ಸಾಮ್ರಾಟ್ ನನ್ನ ಮೇಲೆ ಬರಲು ಯಾಕೆ ಹೇಳಿದ? ಈಗ ನೀವು Pocket FM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ Pocket FM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.